ಪೋಸ್ಟ್ ಮಾರ್ಟಮ್ಗಿಂತ ಮುಂಚೆ ಚೆಕ್ ತಗ ಚೆಕ್ ತಗ ಅಂತ ಹೇಳ್ತೀರೋ ಅಲ್ಲಿ ಶುರುವಾಗುತ್ತೆ ಅನುಮಾನ. ಮತ್ತು ಇದರ ಹಿಂದ್ಗಡೆ ಇರೋರು ಯಾರು ಅನ್ನೋ ತೀರ್ಮಾನ ಆಗ್ಬೇಕಾಗ್ತದೆ. ಪೊಲೀಸರು ಬಂದ್ ಕೇಳ್ತಾರೆ, ಜನ ಬಂದ್ ಕೇಳ್ತಾರೆ, ಕಳಿಸ್ತೀರಿ ಒಬ್ಬೊಬ್ರನ್ನೇ. ಅಂತ್ಯ ಸಂಸ್ಕಾರ ಮಾಡ್ತಾರಂತ ಇಲ್ಲಂತ.
ಸಾವನ್ನ ಜೀವಂತವಾಗಿ ಸರ್ಕಾರದ ಕಣ್ತೆರೆಸಿದವರು ನೀವುಗಳು. ನಿಮ್ಮ ಹೋರಾಟದಿಂದ ಇವತ್ತು ಹೋರಾಟ ಮುಂದುವರಿತಾ ಇದೆ.
ನೀವು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಶಾಸಕರೇ, ಇದು ಘಟನೆಗಳ ಮೇಲೆ ಘಟನೆ ನಡೆದಿರೋದ್ರಿಂದ ಆ ಎಮ್ಮನ್ನ ಅರೆಸ್ಟ್ ಮಾಡಿ ತಗೊಂಬಂದು ಒಳಗಿಟ್ಟು ಎಫ್ ಐ ಆರ್ ಮಾಡಿ ತನಿಖೆ ಮಾಡ್ಬೇಕಿತ್ತು. ನೀವು ಅವ್ರನ್ನ ಎಫ್ ಐ ಆರ್ ಮಾಡಿದ್ರಾ?
ಯಾಕೆ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ, ಪೊಲೀಸ್ ರಿಜಿಸ್ಟರ್ ಮಾಡಲಿಲ್ಲ ಅಂತೇಳಿ
ಹುಡುಗಿಯ ತಂದೆ ಹೇಳ್ತಾ ಇದ್ದಾರೆ ಇವ್ರು ಸಾಯಿಸಿದ್ದಾರೆ ಅಂತೇಳಿ. ಸಾಯಿಸಿದ್ದಾರೆ ಅಂದ ಮೇಲೆ ತನಿಖೆ ಆಗಬೇಕಾ ಬೇಡ?
ಯಾಕೆ ವ್ಯವಸ್ಥಿತವಾದ ಎಲ್ಲ ಅರೇಂಜ್ಮೆಂಟ್ ಆದ್ಮೇಲೆ ತಂದೆ ತಾಯಿಗೆ ಹೇಳ್ತೀರಿ?
ಹಾವೇರಿಯಿಂದ ಎಂಟೂವರೆಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಯಾಕೆ ರಾತ್ರಿ ಸುದ್ದಿ ಹೋಯ್ತು? ಯಾವ ಹುಡುಗಿ ಏನಾದ್ರೂ ಫೋನ್ ಮಾಡಿ ಹೇಳಿದ್ರ? ಇವೆಲ್ಲವಕ್ಕೂ ಉತ್ತರ ಒಂದೇ ಸಂದೇಶ್, ಆ ಟವರ್ ಲೊಕೇಶನ್ನಿನ ನಿಮ್ಮ ಇದನ್ನ ತೆಗಿಬೇಕಲ್ಲ, ಅದನ್ನ ತೆಗೆದು ಯಾರು ಯಾರಿಗೆ ಫೋನ್ ಮಾಡಿದ್ರು ಅಂತೇಳಿ ಕಂಡುಹಿಡಿದೇನೆ ಹೇಗಾಗುತ್ತೆ?
ನಾನಿಬ್ಬರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ, ಅದ್ರ ಮಧ್ಯೆ ಇದನ್ನ ಆತ್ಮಹತ್ಯೆ ಅಂತ ಬರ್ಕೊಂಬಂದು ಸೈನ್ ಮಾಡಿ ಅಂತ ಹೇಳ್ತೀರಿ.
ನೂರಕ್ಕೆ ನೂರು ಭಾಗ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಕಂಠಘೋಷವಾಗಿ ಹೇಳ್ಬೇಕಾಗ್ತದೆ.
ನ್ಯಾಯ ಇಲ್ಲದೆ ಇದ್ರೆ ಖಂಡಿತ ಈ ಸಂಪೂರ್ಣ ಶೃಂಗೇರಿ ಕ್ಷೇತ್ರ ಸತ್ತೋದಾಗತ್ತೆ.
ಯಾವುದೇ ಕಾರಣದಿಂದ ರಿಟೈರ್ಡ್ ಜಡ್ಜ್ ಇಂದ ಈ ತನಿಖೆ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ, ನೀವು ಹಾಲಿ ನ್ಯಾಯಾಧೀಶರಿಂದ ಮಾಡಿಸ್ರಿ. ಅವಾಗ ಪೊಲೀಸರು ಮಾತು ಕೇಳ್ತಾರೆ, ಕರೆದ್ರೆ ಓಡಿ ಓಡಿ ಬಂದು ನಿಲ್ತಾರೆ. ಯಾರಿಗೋ ಯಾವತ್ತೋ ಒಂದ್ ಇದ್ರಲ್ಲಿ ನೋಟ್ಬುಕ್ ಅಲ್ಲಿ ಮಿಸ್ you ಅಂತ ಬರೆದ್ರೆ ನಮ್ಮ ಶಾಸಕರಿಗೆ ಅದು ಡೆತ್ ನೋಟ್ ಆಗಿ ಕಾಣ್ತದೆ. ಕೋರ್ಟಿನ ವಾದ ಅಲ್ಲ ವಕೀಲರೇ ಇದು. ಆಶಾ ಅವರು ಹೇಳಿದ್ರು, ನನ್ನ ಮಗಳದ್ದಾದಾಗ ಈ ತರದ ಯಾವುದೇ ಬೆಂಬಲ ನಮಗ್ ಸಿಕ್ಲಿಲ್ಲ ಅಂತ. ಒಂದು ಅದು ಸುದ್ದಿಯೂ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಮತ್ತು ನಾನು ಅನ್ಕಂತೇನೆ ಇಪ್ಪತ್ತೇಳನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಿಮ್ ಮಗಳ ಸಾವಾಯ್ತು ಅಂತ ಅನ್ಕಂತೀನಿ. ಇದು ಸರಿಯಾ ಡೇಟು ಅಲ್ಲ? ಇಪ್ಪತ್ತೇಳು ಜುಲೈ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು. ಆಗ ರಾಜಕಾರಣದ ಕಾರಣಗಳಿರ್ಬೋದು. ಮೇ ಹದಿಮೂರಕ್ಕೆ ಚುನಾವಣೆಯ ರಿಸಲ್ಟ್ ಬಂದಿತ್ತು, ಹೊಸ ಸರ್ಕಾರ ಆಗಿತ್ತು. ಮೇ ಹದಿಮೂರಕ್ಕೆ ಬಂದಿತ್ತು ಶೆಟ್ರೆ. ನಾನು ನೀವು ಇಬ್ರು ಸೋತಿದ್ವಿ, ಗೆದ್ದವ್ರು ಗೆದ್ದಿದ್ರು. ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಸಾವಾಗಿದ್ರಿಂದ ರಾಜಕಾರಣದ ಈ ಇದ್ರೊಳಗಡೆನೂ ಆ ಸುದ್ದಿ ಕೆಳಗೆ ಹೋಗಿರಬಹುದು ಅಂತ ಅನ್ಕಂತೇನೆ ನಾನು. ಮತ್ತು ಮೊದಲನೇ ಸಾವಾಗಿರೋದ್ರಿಂದ ಅದಕ್ಕೆ ಇಷ್ಟೊಂದು ತೀವ್ರತೆನೂ ಬರ್ದೇ ಇರ್ಬೋದು. ಯಾಕೆ ಹಿಂಗಾಯ್ತು, ಹೀಗೆ ಆಯ್ತು ಅಂತ ಹೇಳಿ ಮೊದಲನೇ ಸಾವಿನ ತೀವ್ರತೆಯೂ ಇರ್ಬೋದು.
ಚೆಕ್ಕು ಅನಿವಾರ್ಯ. ಅವ್ರ ಮನೆಗೆ ಬಂದು ಹಿಂಗ್ ಕೇಳಿದಾಗ ಪಾಪ ಅವಿದ್ಯಾವಂತರಿದ್ದಾರೆ, ಕೂಲಿ ಮಾಡೋರಿದ್ದಾರೆ, ತಗೊಂಡಾಗ ಅದನ್ನ ಬರ್ಸ್ಕೊಂಡು ಹೋಗ್ತಾರೆ. ನನಗೆ ಎಲ್ಲಿ ತನಕ ಇದೆ ಈ ಆಳುವ ಶಾಸಕರ ಮತ್ತು ಅವರ ಬ್ರೈನಿನ ಮಾನಸಿಕ ಸ್ಥಿತಿ ಅಂತಂದ್ರೆ, ಇವತ್ತೊಬ್ಬ ಮಹಾನುಭಾವ ನಿನ್ನೆನೋ ಇವತ್ತೋ ಒಂದು ಪತ್ರಿಕಾಗೋಷ್ಠಿ ಮಾಡಿ ಇದರಲ್ಲಿ ಹೇಳ್ತಾರೆ, ವೆಬ್ news ಅಲ್ಲಿ ನೋಡಿದೆ ನಾನು, ಆಗ ರಾಜೇಗೌಡರು ಶಾಸಕರಾಗಿರ್ಲಿಲ್ಲ, ಜೀವರಾಜ್ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರು ಅಂತ. ನಿಮ್ಮೆಲ್ಲರಿಗೆ ಲೆಕ್ಕಾಚಾರ ಒಂದು ಗೊತ್ತಿರ್ಲಿ, ಎರಡ್ ಸಾವಿರದ ಇಪ್ಪತ್ತ ಮೂರರ ಇಪ್ಪತ್ತೇಳರ ಜುಲೈನಲ್ಲಿ ನಾನು ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದೆ ಅಂತ ಹೇಳಂದ್ರೆ ನೀವು ಮಜಾ ಮಾಡ್ಲಿಕ್ಕಷ್ಟೇ ಶಾಸಕರಾಗಿದ್ದೀರಿ ಮತ್ತು ನೀವು ಈ ಸರ್ಕಾರ ನಡೆಸ್ತಾ ಇರೋದು ಕ್ಷೇತ್ರದ ಜನರಿಗೆ ನ್ಯಾಯ ಕೊಡ್ಲಿಕ್ಕಾಗಿ ಅಲ್ಲ. ಅದಿದ್ದಿದ್ರೆ ನೀವು ಈ ದಾರಿ ತಪ್ಪಿಸುವ ಹೇಳಿಕೆಗಳನ್ನ ಕೈಬಿಡಿ. ಪೊಲಿಟಿಕಲ್ ಸೆಕ್ರೆಟರಿ ಜೀವರಾಜ್ ಆಗಿದ್ನೋ ಇಲ್ವೋ, ಅದಕ್ಕಿಂತ ಹಿಂದೂ ನೀವೇ ಅಲ್ಲ ಶಾಸಕರು, ಅವತ್ತಾದ್ರೂ ನೀವೇ ಅಲ್ಲ. ನಾನು ಮೂರು ಬಾರಿ ಶಾಸಕನಾಗಿ ನೋಡಿದ್ದೇನೆ. ಯಾವುದೇ ಶಾಲೆಗಳಿಗೆ, ಕೆ ಡಿ ಪಿಗೆ, ಎಲ್ಲವಕ್ಕೆ ಆಸ್ಪತ್ರೆಯಿಂದ ಹಿಡಿದು ಯಾರು ಅಧ್ಯಕ್ಷರಿರ್ತಾರೆ? ಶಾಸಕರು. ನೀವು ಅಧ್ಯಕ್ಷರಿದ್ದೀರಿ, ವ್ಯಕ್ತಿ ಅಲ್ಲ, ಶಾಸಕಾಧ್ಯಕ್ಷ. ಇದರ ಸ್ಪಷ್ಟತೆ ಇರಲಿ. ನೀವು ಇವತ್ತು ಶಮಿತಾ ಅವರ ಆತ್ಮಹತ್ಯೆ ಅಂತೇಳಿ ನೀವು ಬಿಂಬಿಸಲಿಕ್ಕೆ ಹೊರಟಿದ್ದೀರಿ. ಯಾಕಾಗಿ ನಿಮ್ಗಿಂತ ಹೋರಾಟ? ನೀವು ಶಾಸಕರಾಗಿ ನಿಂತು ಏನ್ ಹೇಳ್ಬೇಕಾಗಿತ್ತು? ಮೊದಲನೇ ದಿನ ಸುಧಾಕರ್ ಶೆಟ್ಟರು ಬಂದು ಜಸ್ಟ್ ಹೋದ್ರು ಅಂತ ಹೇಳಿದ್ರು. ನಾನು ರಾಮಸ್ವಾಮಿ, ದಿನೇಶ್ ಎಲ್ಲ ಒಟ್ಟಿಗೆ ಹೋದ್ವಿ. ನಾವು ಹೋದಷ್ಟೊತ್ತಿಗೆ ಯಾರಿಗೆ ಕಣ್ಣಲ್ಲಿ ನೋಡಿದ್ರು ಆ ಹೆಣ್ಣು ಮಗಳು ವೇಲ್ನಲ್ಲಿ ಹಾಕೊಂಡಿದ್ದಾಳೆ. ಇಲ್ಲಿ ಪೊಲೀಸರು ಇದ್ದಾರೆ, ಚೆನ್ನಾಗಿ ರೆಕಾರ್ಡ್ ಮಾಡ್ಕೋಣ. ನಿಮಗ್ ತಲೆ ಒಳಗೆ ಹೋಗದೆ ಇದ್ರೆ ನಾನು ಹೇಳಿದ ಆಂಗಲ್ ಎಲ್ಲಾರು ಯೋಚನೆ ಮಾಡ್ಕೊಳ್ಳಿ. ನಿನ್ನ ಮೊಬೈಲ್ ಅಲ್ಲಿ ಸರಿ ಮಾಡ್ಕ, ಮತ್ತೆಲ್ಲಾರು ಆಗದೆ ಹೋಗಿ ಆಯ್ತು. ಯಾಕಂದ್ರೆ ಬಕೆಟ್ ಇಟ್ಟಿದ್ದಾರೆ, ಒಂದು ಕೆಂಪು ಬಕೆಟ್, ಅದೇ ಬಾತ್ರೂಮ್, ಅದೇ ಆಂಗ್ಲರ್. ಯಾಕಂದ್ರೆ ಅಲ್ಲಿ ಸೆಟ್ ಆಗ್ಬಿಟ್ಟಿದ್ದೀರಿ ನೀವು ಮಕ್ಕಳನ್ನ ನೇತಾಕಕ್ಕೆ. ನಿಮಗೆ ಪಕ್ಕದ ಬಾತ್ರೂಮಿಗೆ ಹೋಗ್ಲಿಕ್ಕೆ ನಿಮಗೆ ಆಗಿಲ್ಲ, ಯಾಕಂದ್ರೆ ಅದೇ ನೇತ್ ಹಾಕಿದ್ರೆ ನಾವು ಸಿಕ್ಕಾಕೊಳ್ಳಲ್ಲ ಅನ್ನೋ ವಾಸ್ತುನ ನಿಮ್ದು. ಆ ಬಕೆಟು ಒಂದು ವೇಲು ವೇಲ್ ಕಟ್ಟಿ ಕೆಳಗ ಹಿಂಗ್ ಒದ್ರೆ ಆ ಬಕೆಟ್ ಒಂದು ಪಲ್ಟಿನಾರು ಹೊಡಿಬೇಕು, ಒಂದ್ ಸ್ವಲ್ಪ ದೂರನಾರು ಹೋಗ್ಬೇಕಲ್ಲ. ಆ ಬಕೆಟ್ ಇದ್ದಲ್ಲೇ ಇದೆ. ನೀವು ಹಿಂಗ್ ಹಾಕಿದ್ರೆ ಕಾಲ್ ಪೂರ್ತಿ ನೆಲಕ್ ಬಂದು ನಿಂತ್ಕೊಂಡಿದೆ, ಕಾಲ್ ನೆಲಕ್ ತಾಕ್ತಾ ಇದೆ ಅಂತ ಹಿಂಗ್ ಕೇಳಿದೆ ನಾನು. ಪಟ್ಟ ಹಿಂದ್ಗಡೆ ಇದ್ದ ಒಬ್ಬರು ಹೇಳಿದ್ರು, ಪಾಪ ಅವ್ರೇನ್ ಮಾಡ್ತಾರೆ, ಸರ್ಕಾರದ ಸಂಬಳ ತಗೊಂಡಿದ್ದಾರೆ ಸರ್, ಅದು ವೇಲಲ್ಲ ಸರ್, ಅದಕ್ಕೆ ಉದ್ದಾಗಿದೆ ಅಂತ. ವೇಲು ಉದ್ದಾಗತ್ತಂತೆ, ಹಂಗಾಗಿ ಕಾಲ್ ನೆಲಕ್ ಬರುತ್ತಂತೆ. ಯಾವ ಮಾನಸಿಕ ಸ್ಥಿತಿಯಲ್ಲಿ ಮಾತಾಡ್ತಾ ಇದ್ದೀರಿ ನೀವು ಅಂತ ಹೇಳುವಂತದ್ದನ್ನ ಮೊದಲನೇದಾಗಿ ಹೇಳ್ಬೇಕಾಗ್ತದೆ. ಯಾವಾಗ ಒಬ್ಬ ಶಾಸಕರು ಅವತ್ತೇ ಬರ್ಬೇಕಾಗಿತ್ತಂತ ನಾನು ಒತ್ತಾಯ ಹೇಳ್ತೇನೆ, ಆಗ್ಲಿಲ್ಲಪ್ಪ ಅವತ್ತು, ಅನಿವಾರ್ಯ, ಎಲ್ಲೋ ಇದ್ರು. ಮಾರನೇ ದಿನ ಬರ್ಬೇಕಲ್ಲ, ಅದ್ರ ಮಾರನೇ ದಿನ ಬರ್ಬೇಕಲ್ಲ, ಅದ್ರ ಮಾರನೇ ದಿನ ಬರ್ಬೇಕಲ್ಲ. ನೀವ್ ಯಾವಾಗ ಬರ್ತೀರಿ?
ಸೋಷಿಯಲ್ ಮೀಡಿಯಾದಲ್ಲಿ ಪೂರ್ತಿ ಪ್ರಶ್ನೆಗಳು ಶುರುವಾದ್ಮೇಲೆ ಸಂದೇಶ್ ಅವ್ರ ಮನೆಗೆ ಹೋದಾಗ ಏಳನೇ ದಿನದ ನಂತರ ಐದನೇ ದಿನ ಒಂದ್ ಕಾರ್ ಬಂದು ಟ್ರಯಲ್ ನೋಡಿ ಹೋಗುತ್ತಲ್ಲ, ಕಾರ್ ಬರ್ತದೋ ಇಲ್ಲ ಅಂತ. ಆಮೇಲೆ ನೀವು ಅವ್ರ ಮನೆಗೆ ಹೋಗ್ತೀರಿ. ಸಾವಾದ ದಿನ ಸಂದೇಶರ ಮನೆಯಲ್ಲಿ ಪರಿಸ್ಥಿತಿ ಏನಿರ್ತದೆ ಅಂತೇಳಿ ಯೋಚನೆ ಮಾಡಿ ನೋಡಿ. ಇಲ್ಲಿಂದ ಬಾಡಿನ ತಗೊಂಡೋಗ್ಬೇಕು, ಶಮಿತಾ ಅವರ ಮೃತದೇಹವನ್ನ ಎಲ್ಲಿಗೆ ತಗೊಂಡೋಗ್ಬೇಕು? ಚಿಕ್ಕಮಗಳೂರಿನ ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ತಗೊಂಡೋಗ್ಬೇಕು. ಚಿಕ್ಕಮಗಳೂರಲ್ಲಿ ಸಂಬಂಧಪಟ್ಟ ಡಾಕ್ಟರ್ ಇಲ್ಲ. ಏನ್ ಮಾಡ್ಬೇಕು ನೀವು? ನಿಮ್ಮ ಜವಾಬ್ದಾರಿ ಇದೆ, ಮಜಾ ಮಾಡ್ಲಿಕ್ಕಲ್ಲ ಸರ್ಕಾರದ ವ್ಯವಸ್ಥೆ ಇರೋದು. ಎಲ್ಲೋಗಿದ್ರಿ ಅಧಿಕಾರಿಗಳು ನೀವು? ಶಿವಮೊಗ್ಗದ ಆಸ್ಪತ್ರೆನಲ್ಲಿ ಹೇಳ್ತಾರೆ, ಈ ಮಗುವನ್ನ ನಾವು ಮಾಡಲ್ಲ, ಜೂರಿಡಿಕ್ಷನ್ ಬರಲ್ಲ. ಏನು ನಿಮ್ಮ ಜೂರಿಡಿಕ್ಷನ್? ಏನ್ ಜೂರಿಡಿಕ್ಷನ್? ಒಂದು ಹೆಣ್ಮಗಳು ಸಾವಾದ್ರೆ ಜೂರಿಡಿಕ್ಷನ್ ಇಲ್ಲ ಅಂದಾಗ ಯಾರು ಹೇಳ್ಬೇಕು? ಸಂಬಂಧಪಟ್ಟ ಶಾಸಕರು ಹೇಳ್ಬೇಕು, ಮಂತ್ರಿ ಹೇಳ್ಬೇಕು. ನನಗೆ ದಿನೇಶರು ಫೋನ್ ಮಾಡ್ತಾರೆ, ಪರಿಸ್ಥಿತಿ ಹಿಂಗಿದೆ ಅಂತ. ನಾನು ರಾಘವೇಂದ್ರನಿಗೆ ಫೋನ್ ಮಾಡಿ, ರಾಘವೇಂದ್ರ ಅವರು ಸೂಪರಿಂಟೆಂಡೆಂಟ್ ತಿಮ್ಮಪ್ಪ ಅನ್ನೋರಿಗೆ ಹೇಳಿ, ಏನ್ ಸಂದೇಶ್ ಕರೆಕ್ಟ್, ಇದು ಜೂರಿಡಿಕ್ಷನ್ ಪ್ರಶ್ನೆ ಬರಲ್ಲ, ಒಂದು ಹೆಣ್ಣು ಮಗಳ ಸಾವಿನ ಪ್ರಶ್ನೆ ಇದೆ, ಯಾರು ಮಾಡಿದ್ರೇನು, ಶಿವಮೊಗ್ಗದವ್ರು ಮಾಡಿದ್ರೇನು, ಚಿಕ್ಕಮಗಳೂರಿನವ್ರು ಮಾಡಿದ್ರೇನು, ಮೆಡಿಕಲ್ ಕಾಲೇಜಿನ ಫೊರೆನ್ಸಿಕ್ನವ್ರು ಮಾಡ್ಬೇಕು ಅಂತ ಹೇಳಿದ ಮೇಲೆ ಶಿವಮೊಗ್ಗದವರು ಇದರ ಪಿ ಎಂ ಮಾಡ್ಲಿಕ್ಕೆ ಒಪ್ಕೊಂತಾರೆ. ಪಿ ಎಂ ಮಾಡ್ಲಿಕ್ಕೆ ಹೋದ್ರೆ ಅನುಮಾನ ಇಲ್ಲಿಂದ ಶುರುವಾಗುತ್ತೆ. ಸಂದೇಶರು ಪಿ ಎಂ ಮಾಡ್ಸೋದು ಹೆಂಗೆ, ನನ್ನ ಮಗಳ ಭವಿಷ್ಯ ಏನು, ಸತ್ತೋದ್ಲಲ್ಲ ಹೆಂಗೆ ಅಂತ ಯೋಚನೆ ಮಾಡ್ತಿದ್ರೆ, ಅಲ್ಲ ಸಂದೇಶ ಚೆಕ್ ಇಡ್ಕ ಚೆಕ್ ಇಡ್ಕ ಹಂಗೆಲ್ಲೇನ್ರಿ, ಚೆಕ್ ಹಿಡ್ಕ ಅಲ್ಲ ಎಲ್ಲಿಗೆ ಹೋಗುತ್ತೆ ಚೆಕ್, ಏನಕ್ಕೆ ಗಡಿಬಿಡಿ ಮಾಡ್ತೀರಿ ನೀವು ಚೆಕ್ ತಗ ಚೆಕ್ ತಗ ಚೆಕ್ ತಗ ಅಂತ. ಶೆಟ್ರೆ ಹೋಗಿ ಪಿ ಎಂ ಮಾಡೋದಕ್ಕೆ ಅಪ್ಪ ಯೋಚನೆ ಮಾಡ್ತಾ ಇದ್ರೆ ಅಜ್ಜಿಗೆ ಅರಿವೇ ಚಿಂತೆ ಅಂತೆ, ಮಗಳಿಗೆ ಬೇರೆ ಚಿಂತೆ ಅಂತೆ. ಇವ್ರು ಹಿಡ್ಕೊಂಡು ಚೆಕ್ ತಗ ಚೆಕ್ ತಗ ಚೆಕ್ ತಗ ಅಂತ ಹೇಳಿದ್ರೆ ಅಲ್ರಿ, ಸಂದೇಶನಂತ ಒಬ್ಬ ಗಟ್ಟಿ ಮನುಷ್ಯ ಆಗಿದ್ದಕ್ಕೆ ಪರವಾಗಿಲ್ಲ, ಇಲ್ಲದೆ ಇದ್ರೆ ಏನ್ ಯೋಚನೆ ಮಾಡೋದು, ಸರ್ಕಾರ ಕೊಟ್ಟ ಮೇಲೆ ತಗೊಂಡ್ಲೇಬೇಕೇನೋ ಅಂತ ಯೋಚನೆ ಮಾಡಬೇಕಾದಂತ ಸನ್ನಿವೇಶ ನಿರ್ಮಾಣ ಆಗುತ್ತೋ ಇಲ್ಲೋ. ಯಾವಾಗ ನೀವು ಪೋಸ್ಟ್ ಮಾರ್ಟಮಿಗಿಂತ ಮುಂಚೆ ಚೆಕ್ ತಗ ಚೆಕ್ ತಗ ಅಂತ ಹೇಳ್ತೀರೋ ಅಲ್ಲಿ ಶುರುವಾಗುತ್ತೆ ಅನುಮಾನ. ಮತ್ತು ಇದರ ಹಿಂದ್ಗಡೆ ಇರೋರು ಯಾರು ಅನ್ನೋ ತೀರ್ಮಾನ ಆಗ್ಬೇಕಾಗ್ತದೆ. ಪೊಲೀಸರು ಬಂದ್ ಕೇಳ್ತಾರೆ, ಜನ ಬಂದ್ ಕೇಳ್ತಾರೆ, ಕಳಿಸ್ತೀರಿ ಒಬ್ಬೊಬ್ರನ್ನೇ. ಅಂತ್ಯ ಸಂಸ್ಕಾರ ಮಾಡ್ತಾರಂತ ಇಲ್ಲಂತ. ಬಾಡಿ ಮನೆಗ್ ತಗೊಂಡೋದ್ಮೇಲೆ ಅಂತ್ಯ ಸಂಸ್ಕಾರನೇ ಮಾಡೋದು. ನಮ್ಗೆ ಅವತ್ತು ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ಲಿಲ್ಲ ನಾವು, ನೀವು ಇಷ್ಟು ಕೆಟ್ಟವರಿದ್ದೀರಿ ಅಂತ. ಇಲ್ಲದೆ ಇದ್ದಿದ್ರೆ ನಿಮ್ ಪೊಲೀಸ್ ಸ್ಟೇಷನ್ ಮುಂದೆ ಇಟ್ಕೊಂಡು ನೀವು ತೀರ್ಮಾನ ಮಾಡಿದ ಮೇಲೆ ನಾವು ಬಾಡಿ ತೆಗಿತೀವಿ ಅಂತ ಹೇಳಿದ್ರೆ ಇವತ್ತು ಈ ಘಟನೆ ಆಗ್ತಿತ್ತ? ಇವತ್ತು ಈ ತೀರ್ಮಾನ ಅವತ್ತೇ ಬರ್ತಿತ್ತಲ್ಲ ಅಲ್ಲಿ. ನಾವು ಈ ಸಾವಿನಲ್ಲಿ ರಾಜಕಾರಣ ಬೇಡ ಅಂತೇಳಿ ಯೋಚನೆ ಮಾಡಿದ್ರೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ ನೀವು? ನೋಡಿ, ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ಬಹಳ ಗಂಭೀರವಾದ ವಿಷಯ ಇದೆ. ಅಪ್ಪ ಅಮ್ಮನಿಗಿಂತ ಮುಂಚೆ ಸುಧಾಕರ್ ಶೆಟ್ಟರ್ ಹೇಳಿದ್ರು ಯಾರು ಬಂದಿದ್ರು ಅಂತ. ನನ್ನ ಪ್ರಶ್ನೆ ಇದೆ, ಇದು ನಂದು ಮಾತ್ರ ಅಲ್ಲ, ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರು ಸಾಯಿಸುವಷ್ಟೊತ್ತಿಗೆ ಬಂದಿದ್ರ ಆಮೇಲೆ ಇದ್ರ ಅಂತ. ಇದ್ರ ತನಿಖೆ ಎಲ್ಲಿಂದ ಆಗ್ಬೇಕು? ಪೊಲೀಸ್ನವ್ರು ಹೇಳ್ಬೇಕು, ತನಿಖೆ ಎಲ್ಲಿಂದ ಆಗ್ಬೇಕು? ಫಸ್ಟ್ ಅವರೆಲ್ಲರ ಯಾರ್ಯಾರು ಸಂಬಂಧಪಟ್ಟ ವ್ಯಕ್ತಿಗಳಿದ್ದಾರೆ ಅವ್ರದ್ದು ನೀವು ಕಾಲ್ ರಿಜಿಸ್ಟರ್ ತೆಗೆದಿದ್ದೀರಾ, ಸಿ ಡಿ ಆರ್ ಚೆಕ್ ಮಾಡಿದೀರಾ? ನೀವು ಆ ಟವರ್ ಲೊಕೇಶನ್ ಒಳಗಡೆ ಆ ಸಂಜೆ ಆ ಸಮಯ ಹನ್ನೊಂದು ಗಂಟೆಯಿಂದ ಇಲ್ಲ ಹತ್ತು ಗಂಟೆಯಿಂದ ಬೆಳಿಗ್ಗೆ ತನಕ ಯಾವ ಯಾವ ಫೋನಿಗೆ ಫೋನ್ ನಮ್ಗೆ ಹೋಗಿದೆ ಅಂತ ಹೇಳಿ ನೀವೇನಾದ್ರೂ ಟವರ್ ಲೊಕೇಶನ್ ನಲ್ಲಿ ಚೆಕ್ ಮಾಡಿ ತೆಗ್ದಿದ್ದೀರಾ? ತೆಗ್ದಿದ್ದೀರಾ ನೀವು? ನೀವು ಅದನ್ನು ತೆಗಿದೆ ನೀವು ಈಗ ಇದ್ದಕ್ಕಿದ್ದಂಗೆ ಸಂದೇಶದ ಮನೆಗೆ ಹೋಗೋದು, ಚೆಕ್ ತಗ ಚೆಕ್ ತಗ ಚೆಕ್ ತಗ. ಹೌದಪ್ಪ, ಯಾರ ಮನೆಯಿಂದ ಕೊಡೋ ದುಡ್ಡಲ್ಲ, ನಮ್ಮೆಲ್ಲರ ತೆರಿಗೆ ಹಣವನ್ನ ಸಂಕಷ್ಟದಲ್ಲಿರುವಂತವ್ರ ಮನೆಗೆ ಕೊಡಬೇಕಾಗಿರುವಂತಹದ್ದು. ಇದು ಭಿಕ್ಷೆ ಅಲ್ಲ, ಇದು ಭಿಕ್ಷೆ ಅಲ್ಲ. ಇನ್ಶೂರೆನ್ಸ್ ಇವ್ರು ಸರ್ಕಾರದಿಂದ ಏನ್ ಕೊಡ್ತೀರಿ, ನೀವೇನ್ ಕೊಡ್ತೀರಿ? ಅದನ್ನ ಕೊಡ್ಲಿಕ್ಕೆ ಅಲ್ಲಿ ಐದು ಲಕ್ಷದ ಚೆಕ್ ಇತ್ತು, ಇಲ್ಲಿಗೆ ಬರ್ಬೇಕಾದ್ರೆ ನಾಲ್ಕಾಯ್ತು. ಸಂದೇಶದ ಮನೆಯಲ್ಲಿ ಐದು ಇತ್ತಂತೆ, ಸಂದೇಶ ಹೇಳಿದ್ ನನ್ಗೆ. ಇಲ್ಲಿ ಬರೋಷ್ಟೊತ್ತಿಗೆ ನಾಲ್ಕಾಯ್ತು. ಯಾಕೆ ಐದು ಇದ್ದಿದ್ ನಾಲ್ಕಾಗುತ್ತೆ? ನೀವ್ ಯಾಕಾಗಿ ಬರ್ಕೊಂಡು ಹೋಗ್ತೀರಿ? ಶಾಸಕರೇ, ನೇರ ಪ್ರಶ್ನೆ ಇದೆ ನಂದು, ನೀವ್ ಯಾವ ಕಾರಣದಿಂದ ಆತ್ಮಹತ್ಯೆ ಅಂತ ತೀರ್ಮಾನಕ್ಕೆ ಬಂದ್ರಿ? ನೀವು ತೀರ್ಮಾನಕ್ಕೆ ಬರೋದಕ್ಕೂ ನಿಮ್ಮ ಪಿ ಎ ಹೋಗಲ್ಲಿರೋದಕ್ಕೂ, ನೀವು ಹಿಂದೆ ಅಮೂಲ್ಯರ ಸಾವಾದ ನಂತರ ಕಳಿಸಿದ ಪ್ರಿನ್ಸಿಪಾಲರನ್ನ ವಾಪಸ್ ಕರ್ಕೊಂಬರೋದಕ್ಕೂ, ಅವರು ವಾಪಸ್ ಬಂದ ಅವರೇ ಇರೋದಕ್ಕೂ, ಈ ಹೆಣ್ಣು ಮಗಳು ಸಾವಾಗೋದಕ್ಕೂ ಏನಾರು ಅವ್ರು ನಿಮ್ಮನ್ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ? ನಾವು ಬೇರೆ ವಿಷಯ ಬಾಯಿ ಬಿಡ್ಬೇಕಾಗ್ತದ, ಮತ್ ನಮ್ಮನ್ನೇನಾದ್ರು ಟ್ರಾನ್ಸ್ಫರ್ ಮಾಡಿದ್ರೆ ಅಂತ. ನೀವು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಶಾಸಕರೇ, ಇದು ಘಟನೆಗಳ ಮೇಲೆ ಘಟನೆ ನಡೆದಿರೋದ್ರಿಂದ ಆ ಎಮ್ಮನ್ನ ಅರೆಸ್ಟ್ ಮಾಡಿ ತಗೊಂಬಂದು ಒಳಗಿಟ್ಟ ಎಫ್ ಐ ಆರ್ ಮಾಡಿ ತನಿಖೆ ಮಾಡ್ಬೇಕಿತ್ತು. ನೀವು ಅವ್ರನ್ನ ಎಫ್ ಐ ಆರ್ ಮಾಡಿದ್ರಾ? ಮಾಡಿದ್ರ ಎಫ್ ಐ ಆರ್? ನೀವು ಅವ್ರನ್ನ ಅರೆಸ್ಟ್ ಮಾಡಿದ್ರಾ? ಹುಡುಗಿಯ ತಂದೆ ಹೇಳ್ತಾ ಇದ್ದಾರೆ ಇವ್ರು ಸಾಯಿಸಿದ್ದಾರೆ ಅಂತೇಳಿ. ಸಾಯಿಸಿದ್ದಾರೆ ಅಂದ ಮೇಲೆ ತನಿಖೆ ಆಗಬೇಕಾ ಬೇಡ? ಬೇರೆ ಯಾರಾದ್ರೂ ಚಳುವಳಿ ಮಾಡಿಬಿಡ್ತಾರೆ ಅಂತೇಳಿ ನೀವು ನಿಮ್ಮ ಭಾಷ್ ಬಾಡಿಗೆ ಭಾಷಣಕಾರರು ಇಬ್ರು ಬಂದು ನಿಂತ್ಕೊಂಡು ನಿಮ್ದೇ ಆಕ್ರೋಶ ಪಾತ್ರ ಹೋಗ್ಲಿ, ಅಲ್ಲಿ ನಿಂತ್ರೆ ದುರ್ಯೋಧನ, ಇಲ್ಲಿ ನಿಂತ್ರೆ ದುಶ್ಯಾಸನ.
ಆ ಕಡೆ ನಿಂತ್ರೆ ಶಾಸಕ, ಈ ಕಡೆ ನಿಂತ್ರೆ ಹೋರಾಟಗಾರ, ಯಾವ ಕಡೆ ನಿಂತ್ಕೊಳೋದಪ್ಪ ಈಗ? ಹಾವೇರಿಯಿಂದ ಎಂಟೂವರೆಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಯಾಕೆ ರಾತ್ರಿ ಸುದ್ದಿ ಹೋಯ್ತು? ಯಾವ ಹುಡುಗಿ ಏನಾದ್ರೂ ಫೋನ್ ಮಾಡಿ ಹೇಳಿದ್ರ? ಇವೆಲ್ಲವಕ್ಕೂ ಉತ್ತರ ಒಂದೇ ಸಂದೇಶ್, ಆ ಟವರ್ ಲೊಕೇಶನ್ನಿನ ನಿಮ್ಮ ಇದನ್ನ ತೆಗಿಬೇಕಲ್ಲ, ಅದನ್ನ ತೆಗೆದು ಯಾರು ಯಾರಿಗೆ ಫೋನ್ ಮಾಡಿದ್ರು ಅಂತೇಳಿ ಕಂಡುಹಿಡಿದೇನೆ ಹೇಗಾಗತ್ತೆ? ಇವ್ರು ಹೇಳ್ತಾರೆ ಸುಣ್ಣ ಬಣ್ಣ ಹೊಡೆದು ಬಿಟ್ಟಿದ್ದೀನಿ ನಾನು ಬಾಳ ಅಂತ, ಇಲ್ಲೇ ನಿಂತ್ಕೊಂಡು ಭಾಷಣ ಮಾಡ್ತಾರೆ. ಯಾವಾದ್ರೂ ಇಲಾಖೆಯ ಹಗರಣಗಳಾದ್ರೆ ಶೆಟ್ರೆ ದಾಖಲೆಗಳನ್ನ ಸ್ಟಡಿ ಮಾಡ್ಬೋದು. ಈ ತನಿಖೆಯನ್ನ ಯಾರು ಮಾಡ್ಬೇಕು? ಜೀವರಾಜ್ ಕೇಳಿದ್ರೆ ಸಿ ಬಿ I ಅಂತೇಳಿ ನಿಮ್ಮ ಬಿಜೆಪಿ ಅವರಿಗೆ ಸಿ ಬಿ I ಕಾಣೋದು ಅಂತಾರೆ. ಆಯ್ತು, ನೀವು ಸಿ ಬಿ ಐಗೆ ಹೆಂಗೂ ಕೊಡಲ್ಲ, ಹೋಗ್ಲಿ ಕಡೆ ಪಕ್ಷ ಬ್ಯಾಡ ಬ್ಯಾಡದಿದ್ದಕ್ಕೆಲ್ಲ ಎಸ್ ಐ ಟಿ ರಚನೆ ಮಾಡಿದ್ರಲ್ಲ, ಇದಕ್ಕೊಂದು ಎಸ್ ಐ ಟಿ ರಚನೆ ಮಾಡ್ಬೇಕು ತಾನೆ. ಇದಕ್ಕೆ ಒಂದು ಎಸ್ ಐ ಟಿ ರಚನೆ ಮಾಡಿ ಆ ಎಸ್ ಐ ಟಿಯ ಮುಖಾಂತರದ ಈ ತನಿಖೆ ನಡೆದ್ರೆ ಏನಾದ್ರೂ ಒಂದು ಆಗ್ಬೋದು. ಎರಡು ಹೆಣ್ಣು ಮಕ್ಕಳ ಸಾವು ಒಂದೇ ರೂಪದಲ್ಲಿ, ಒಂದೇ ಬಾತ್ರೂಮು, ಒಂದೇ ಆಂಗ್ಲರು. ಅವತ್ತೇ ಹೇಳಿದ್ರಂತೆ ಈ ಆಂಗ್ಲರ್ಗಳನ್ನ ಕತ್ತರಿಸ್ಬಿಡಿ ಯಾಕೆ ಬೇಕು ಅಂತ. ಯಾಕೆ ನೀವು ಕತ್ತರಿಸ್ಲಿಲ್ಲ? ನಿಮಗ್ ಬೇಕಾಗ್ತದೆ ಅಂತ. ನೀವು ಹೇಳಿದ್ದನ್ನ ಕೇಳದೆ ಇರೋರು ಮನೇಲಿ ಅಪ್ಪ ಅಮ್ಮಗೆ ಹೇಳ್ತೀವಿ ಅಂತ ಹೇಳಂದ್ರೆ ನೇಣಾಕ್ಬಿಡ್ತೀರಾ? ಈ ಅನುಮಾನ ವ್ಯಕ್ತ ಆಗ್ತದ ಇಲ್ಲ? ಈ ಅನುಮಾನ ಮೇಲ್ನೋಟಕ್ಕೆ ವ್ಯಕ್ತವಾಗುವಂತ ಅನುಮಾನ ನನಗಂತೂ ಕಂಡು ಬರ್ತದೆ. ಜನ ಇದನ್ನ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಆಟಿಟ್ಯೂಡ್ ನ ನೋಡಿದ್ರೆ ನೂರಕ್ಕೆ ನೂರು ಭಾಗ ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಕಂಠಾಘೋಷವಾಗಿ ಹೇಳ್ಬೇಕಾಗ್ತದೆ. ಅವರ ಅಮೂಲ್ಯ ಅವ್ರದ್ದು ಪಾಪ ಇದೇ ತರದ ಪರಿಸ್ಥಿತಿ. ಅವರಿಗೆ ಅವತ್ತಿನ ದಿನದಲ್ಲಿ ಅನಿವಾರ್ಯವಾಗಿದೆ ಅವರಿಗೆ ಬೆಂಬಲ ಕೊಡ್ಲಿಕ್ಕೆ. ಯಾರೋ ಒಂದು ಘಟನೆ ನಡೆದಾಗ ಅನ್ಕೊಳಲ್ಲ, ಪದೇ ಪದೇ ಒಂದೇ ತರದ ಘಟನೆಗಳು ನಡೆದಾಗ ಈ ಅನುಮಾನಗಳು ಕಂಡು ಬರುವಂತ ಸ್ವಾಭಾವಿಕ. ಇದು ಎರಡೇ ಘಟನೆ ಅಂತೇಳಿ ದಯವಿಟ್ಟು ಭಾವಿಸಬೇಡಿ. ಯಾವುದೇ ಕಾರಣದಿಂದ ರಿಟೈರ್ಡ್ ಜಡ್ಜ್ ಇಂದ ಈ ತನಿಖೆ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ನೀವು ಹಾಲಿ ನ್ಯಾಯಾಧೀಶರಿಂದ ಮಾಡಿಸ್ರಿ. ಅವಾಗ ಪೊಲೀಸರು ಮಾತು ಕೇಳ್ತಾರೆ, ಕರೆದ್ರೆ ಓಡಿ ಓಡಿ ಬಂದು ನಿಲ್ತಾರೆ. ಯಾರಿಗೋ ಯಾವತ್ತೋ ಒಂದ್ ಇದ್ರಲ್ಲಿ ನೋಟ್ಬುಕ್ ಅಲ್ಲಿ ಮಿಸ್ you ಅಂತ ಬರೆದ್ರೆ ನಮ್ಮ ಶಾಸಕರಿಗೆ ಅದು ಡೆತ್ ನೋಟ್ ಆಗಿ ಕಾಣ್ತದೆ. ಕೋರ್ಟಿನ ವಾದ ಅಲ್ಲ ವಕೀಲರೇ ಇದು. ಇದು ಜನರಿಗೆ ನ್ಯಾಯ ಕೊಡಬೇಕಾಗಿರುವಂತ ಹೋರಾಟ, ಇದು ನ್ಯಾಯ ಕೊಡಬೇಕಾಗಿರುವಂತ ಹೋರಾಟ. ಈ ಅನಿಷ್ಟ ಪದ್ಧತಿಯನ್ನ ಕೈಬಿಡಿ. ನೀವೇ ಮಾಡ್ಕೊಂಡು ನ್ಯಾಯ ಯಾರು ಇಲ್ಲಿ ನ್ಯಾಯ ಕೊಡಬೇಕಾಗಿತ್ತೋ ಅವ್ರು ಬಂದ್ಕೊಂಡು ಪ್ರತಿಭಟನೆಯಲ್ಲಿ ಭಾಷಣ ಮಾಡೋದು, ಅಲ್ಲೋಗಿ ಮೀಟಿಂಗ್ ಮಾಡಿ ತೀರ್ಮಾನ ಮಾಡ್ತೀನಿ ಅನ್ನೋದು, ಈ ನಾಟಕ ಕಂಪನಿಯನ್ನ ಬಂದ್ ಮಾಡಿ ಇವರಿಗೆ ಅಮೂಲ್ಯ ಮತ್ತು ಶಮಿತಾ ಇಬ್ಬರಿಗೂ ನ್ಯಾಯ ಸಿಗಲಿ. ಈ ಶಮಿತಾ ಶೆಟ್ರ ತನಿಖೆ ಸ್ಟ್ರಾಂಗ್ ಆದ್ರೆ ತನ್ನಷ್ಟಕ್ಕೆ ತಾನೇ ಅಮೂಲ್ಯ ಎಂದು ಘಟನೆ ಏನು ಅಂತ ಹೇಳುವಂತದ್ದು ಅದಕ್ಕದೇ ಹೊರಗಡೆ ಬರ್ತದೆ. ಹಂಗಾಗಿ ಇದರದ್ದು ತನಿಖೆಯನ್ನ ಸ್ಟ್ರಾಂಗ್ ಆಗಿ ಮಾಡಿ ಅಂತ ಹೇಳುವಂತದ್ದು ನನ್ನ ಒತ್ತಡ ಮತ್ತು ಒತ್ತಾಯ ಇದೆ.
ಸಾವನ್ನ ಜೀವಂತವಾಗಿ ಸರ್ಕಾರದ ಕಣ್ತೆರೆಸಿದವರು ನೀವುಗಳು. ನಿಮ್ಮ ಹೋರಾಟದಿಂದ ಇವತ್ತು ಹೋರಾಟ ಮುಂದುವರಿತಾ ಇದೆ. ನನಗೂ ಒಂದು ಆರು ಮುಕ್ಕಾಲಿಗೆ ಯಾರೋ ಫೋನ್ ಮಾಡ್ತಾರೆ, ನಾನು ಏಳು ಗಂಟೆಗೆ ಹೋದೆ. ಅಲ್ಲಿಯ ಪರಿಸ್ಥಿತಿ ನೋಡಿದಾಗ ಆ ಹೆಣ್ಣುಮಗಳು ನಿಂತ ರೀತಿ, ಆ ಮೇಕಪ್ ಮಾಡ್ಕೊಂಡ ರೀತಿ, ಕೈಗೆ ವಾಚ್ ಕಟ್ಕೊಂಡ ರೀತಿ, ಇದೆಲ್ಲ ಯಾರು ಸಾವಿ ಸಾಯ್ಲಿಕ್ಕೆ ಹೋಗೋರ್ ತರ ಮಾಡ್ಕೊಂಡಿಲ್ಲ. ನನಗೆ ಅಲ್ಲಿ ಇನ್ನೊಂದು ವ್ಯವಸ್ಥೆ ಗೊತ್ತಾಯ್ತು, ಮತ್ತೆ ವಿಷಯ ಬಂತು. ಅಮೂಲ್ಯನ ಸಾವು ಇದೇ ರೀತಿ ಆಗಿತ್ತು, ಇದೇ ಬಾತ್ರೂಮು, ಇದೇ ಒಂದು ಕಂಬಿ ಅಂತೇಳಿ. ಅಲ್ಲಿ ನನಗೆ ಹಲವಾರು ಜನಗಳು ಮಕ್ಕಳು ಮಾತಾಡ್ತಾ ಹೇಳ್ತಿದ್ರು, ರಾತ್ರಿನೇ ನಾವು ಪ್ರಿನ್ಸಿಪಾಲಿಗೆ ಮತ್ತು ವಾರ್ಡನ್ನಿಗೆ ತಿಳಿಸಿದ್ದೀವಿ ಅಂತ. ಸಾವಾಗಿರೋದು ಹನ್ನೊಂದು ಗಂಟೆ ಅಂತ ಇರ್ಬೋದು. ಹಾಗಾದ್ರೆ ಬೆಳಗ್ಗಿನವರೆಗೆ ಆರು ಗಂಟೆವರೆಗೆ ಯಾಕೆ ಮುಚ್ಚಿಟ್ಟಿದ್ದೀರಿ, ಯಾಕೆ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ, ಪೊಲೀಸ್ ರಿಜಿಸ್ಟರ್ ಮಾಡ್ಲಿಲ್ಲ ಅಂತೇಳಿ. ಇದ್ರ ಮಧ್ಯೆ ಒಂದು ವಿಷಯ ಬಂತು, ಶಾಸಕರ ಪಿ ಎ ನಾಲ್ಕು ಗಂಟೆಗೆ ಬಂದು ಸಂಪೂರ್ಣವಾದ ವ್ಯವಸ್ಥೆ ನೋಡ್ಕೊಂಡು ಹೋದ್ರು ಅಂತ. ಇದು ಯಾರು ನಡೆಸ್ತಾ ಇದ್ದಾರೆ ಅನ್ನೋದು ಬೇಕಾಗಿದೆ. ಈ ಸಾವಿನ ಹಿಂದೆ ಯಾಕೆ ವ್ಯವಸ್ಥಿತವಾದ ಎಲ್ಲ ಅರೇಂಜ್ಮೆಂಟ್ ಆದ್ಮೇಲೆ ತಂದೆ ತಾಯಿಗೆ ಹೇಳ್ತೀರಿ? ನಿಮಗೆಲ್ರಿಗೂ ಗೊತ್ತಿರಲಿ, ನಾನು ಮೂವತ್ತು ವರ್ಷಗಳಿಂದ ವಸತಿ ಶಾಲೆ ನಡೆಸೋನು. ಸುಮಾರು ಇಪ್ಪತ್ತೇಳು ದೇಶಗಳ ಮಕ್ಕಳು ನಮ್ಮಲ್ಲಿ ಓದ್ತಾರೆ. ನಾವು ಪ್ರತಿದಿನ ಆನ್ಸರೇಬಲ್ ಅವರಿಗೆ. ಮರಳಿ ಸೈನ್ಸ್ ಕಾಲೇಜಿನ ವಸತಿ ಶಾಲೆಯಲ್ಲಿ ಹದಿನಾರು ವರ್ಷ ನಡೆಸಿದ್ದೀನಿ. ನನ್ನ ಶಾಲೆ ಬಿಟ್ಟು ನನಗೆ ಆ ಮಕ್ಕಳ ಪರಿಸ್ಥಿತಿ, ವಾರ್ಡನ್ ಹೇಗಿರ್ಬೇಕು, ಯಾವ ಎಷ್ಟು ನಾವು ವಿಜಿಲೆಂಟ್ ಆಗಿರ್ಬೇಕು ಅಂತ ಗೊತ್ತಿದೆ. ನನ್ನ ಆ ಪ್ರಶ್ನೆ ಅಷ್ಟೇ, ನೀವು ಆರು ಗಂಟೆವರೆಗೆ ತಂದೆ ತಾಯಿಗೆ ಯಾಕೆ ಹೇಳಲಿಲ್ಲ, ಯಾಕೆ ಪೊಲೀಸ್ ರಿಜಿಸ್ಟ್ರೇಷನ್ ಕಂಪ್ಲೇಂಟ್ ಲಾಡ್ಜ್ ಮಾಡ್ಲಿಲ್ಲ ನೀವು? ಎಲ್ಲಿದೆ ಕಂಪ್ಲೇಂಟ್, ಏನಾಗಿದೆ ಹಾಗಾದ್ರೆ? ಅದು ನನ್ನ ಮೊದಲನೇ ಕ್ವಶನ್. ಎರಡನೇದು ನಾನು ಶಾಸಕರಿಗೆ ಕೇಳ್ತೇನೆ, ಈ ಒಂದು ಸಮಸ್ಯೆ ಆದಾಗ ಇದಕ್ಕೆ ಆನ್ಸರೇಬಲ್ ಮೊದಲು ತಹಸೀಲ್ದಾರ್ ಇಲ್ಲಿದ್ರು, ಡಿವೈಎಸ್ಪಿ, ಡಿಡಿಪಿಐ ಇವರುಗಳ ಸಭೆ ಕರೆದು ಏನು ಮಾಡ್ತಿದ್ದೀರಿ, ಏನು ಮುಂದಿನ ಸ್ಟೆಪ್ ಏನಂತ ಏನ್ ಯೋಚನೆ ಮಾಡಿದ್ದೀರಿ ನೀವು? ಯಾಕೆ ಅದನ್ನು ಇಲ್ಲಿವರೆಗೂ ನೀವು ಮಾಡ್ಲಿಲ್ಲ? ತಹಸೀಲ್ದಾರ್ರಿಗೆ ಇದು ಸಮಸ್ಯೆನೇ ಗೊತ್ತಿಲ್ಲ ಅನ್ನೋ ತರ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನು ಇನ್ವೆಸ್ಟ್ ಆಕ್ಚುಲಿ ಇದರಲ್ಲಿ police department investigation most important. ಇದು ಅಷ್ಟು ಸುಲಭವಾಗಿ ಬಿಡಕ್ಕೆ ಅಲ್ಲ, ಯಾಕಂದ್ರೆ ಎರಡೂ ಮಕ್ಕಳು ಸಾವಾಗಿದೆ ಕೊಪ್ಪದಲ್ಲಿ. ಅದ್ರ ಬಗ್ಗೆ ಯಾಕೆ ಒಂದು ಅಧಿಕಾರಿ ಮಟ್ಟದ ಸಭೆ ನಡೆದಿಲ್ಲ? ಕೇವಲ ಪ್ರಚಾರ ಮಾಡ್ಕೊಂಡು ಹೋದ್ಕೊಳ್ಳಿ ಕೆಲಸ ಆಗಲ್ಲ. ನೀವು ಅಧಿಕಾರಿಗಳನ್ನ ನೀವು ಅದನ್ನು ನೋಡ್ಕೋಬೇಕ, ನಿಮ್ಮನ್ನು ನೋಡ್ಕೋಬೇಕಾದಂತ ರಾಜರು ಶಾಸಕರು ಅದನ್ನು ಸರಿಯಾಗಿ ಅವ್ರನ್ನ ಮಾಡ್ಲೇಬೇಕಾಗಿದೆ. ಅದನ್ನು ಇದುವರೆಗೂ ಅದ್ರ ಬಗ್ಗೆ ಯೋಚನೆ ಇಲ್ಲ, ಸೈಲೆಂಟ್ ಆಗಿದ್ದೀರಿ. ಈಗ ಮೂರನೇದು, ಇಷ್ಟೆಲ್ಲ ಪ್ರತಿಭಟನೆ ಆಯ್ತು, ನೀವು ಅವ್ರ ಮನೆಗೆ ಹೋದ್ರಿ, ಸ್ಟ್ರೈಕ್ ಮಾಡಿದವರಿಗೆ ಅಲ್ಲಿ ಮಾತಾಡಿದ್ರಿ, ಇದು ನ್ಯಾಯಾಂಗ ತನಿಖೆ ಆಗ್ಲೇಬೇಕಂತ ಶಾಸಕರು ಹೇಳ್ತಾರೆ.
ನಾನು ಇಬ್ಬರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತೀರಿ, ಅದ್ರ ಮಧ್ಯೆ ಇದನ್ನ ಆತ್ಮಹತ್ಯೆ ಅಂತ ಬರ್ಕೊಂಬಂದು ಸೈನ್ ಮಾಡಿ ಅಂತ ಹೇಳ್ತೀರಿ. ಎಂತ ದುರದೃಷ್ಟ ಇದು! ಹಾಗಾದ್ರೆ ನೀವು ಮೊದಲೇ ಅದನ್ನ ಆತ್ಮಹತ್ಯೆ ನಿರ್ಧಾರ ಮಾಡ್ಕೊಂಡ ಮೇಲೆ ಅದ್ರಲ್ಲಿ ನ್ಯಾಯ ತನಿಖೆ ಏನು ವಿಷಯ ಬರುತ್ತೆ? ಹಾಗಾದ್ರೆ ಅದನ್ನು ಯಾರಿಗೆ ಕಣ್ಣೊರೆಸ್ಲಿಕ್ಕೆ ಮಾಡ್ತೀರಿ? ನಾಲ್ಕನೇದು, ಮೊನ್ನೆ ಸ್ಟ್ರೈಕ್ ಆದಾಗ ನನ್ನ ಲೆಕ್ಕದಲ್ಲಿ ಪ್ರಗತಿಪರ ಸಂಘಟನೆ, ಡಿ ಎಸ್ ಎಸ್ ನ ಸಂಘಟನೆಗಳು ಆ ಸ್ಟ್ರೈಕ್ ಅರೇಂಜ್ ಮಾಡ್ತಾರೆ. ಯಾರು ಅದನ್ನ ಖಂಡಿಸಿ ಯಾರು ಅದನ್ನ ಆನ್ಸರ್ ಮಾಡ್ಬೇಕಾ ಅವರೇ ಇಲ್ಲಿ ಪ್ರತಿಭಟನೆಯಲ್ಲಿ ಬೈತಾರೆ. ಯಾರಿಗೆ ಬೈತೀರಿ, ಯಾರಿಗೆ ಬೈತೀರಿ ಅಂತ ಗೊತ್ತಾಗಲ್ಲ. ನಿಮ್ಮ ಪ್ರತಿಭಟನೆಯಲ್ಲಿ ಬಂದಿದ್ದ ಖುಷಿ ಇದೆ, ಆದ್ರೆ ನಿಮ್ಮ ರೀತಿಗೆ ನಿಮ್ಮ ನಾಯಕರುಗಳಿಗೆ ಹೇಳ್ಬೇಕಾಗತ್ತೆ. ನ್ಯಾಯ ಇಲ್ಲದೆ ಇದ್ರೆ ಖಂಡಿತ ಈ ಸಂಪೂರ್ಣ ಶೃಂಗೇರಿ ಕ್ಷೇತ್ರ ಸತ್ತೋದಾಗತ್ತೆ. ಏನಕ್ಕೆ ಅಂದ್ರೆ ನಿಮ್ಮ ಒಂದು ಸರಿಯಾದ ಒಂದು ರೀತಿಯ ವ್ಯವಸ್ಥೆ ಮ್ಯಾನೇಜ್ಮೆಂಟ್ ಮಾಡುವಂತದ್ದು ಅದು ಇಲ್ಲದೆ ಇದ್ದಾಗ ಎಲ್ಲಾ ರೀತಿಯ ವ್ಯವಸ್ಥೆಗಳು ಕೆಟ್ಟೋಗ್ಬಿಡುತ್ತೆ. ಭ್ರಷ್ಟಾಚಾರ ಅಂತ ಅದೆಲ್ಲದೂ ಸೇರ್ಬಿಡುತ್ತೆ. ಯಾವಾಗಲೂ ನಾವು ನಿಮ್ ಜೊತೆಲಿ ಇದ್ದೇನೆ ಅಂತ ಹೇಳ್ತಾ, ನಾನು ನಿಮ್ ಜೊತೆಲಿ ಮತ್ತೊಮ್ಮೆ ಹೇಳ್ತಾ ಸ್ಪಷ್ಟಪಡಿಸ್ತೇನೆ, ನನ್ನನ್ನು ಯಾವುದೇ ಕಾರಣಕ್ಕೂ ಮನೆಯವರಿಬ್ರು ಕುಟುಂಬದವರು ನನ್ನನ್ನು ಕರೀಬಹುದು. ನಿಮಗೆ ಕಾನೂನಿನ ಸಮಸ್ಯೆ ಇದ್ರೆ ನಾವು ವಕೀಲರನ್ನು ನೇಮಿಸ್ತೇವೆ. ನಿಮಗೆ ಯಾವುದೇ ರೀತಿಯ ಹಣಚನ ಅದಕ್ಕೆ ಕೊಡ್ಲಿಕ್ಕೆ ತೊಂದರೆ ಆದ್ರೆ ನಾವು ನಿಮ್ ಜೊತೆಲಿ ಇದ್ದೇವೆ. ಅದಕ್ಕೆ ನಿಮ್ಗೆ ಒತ್ತಾಯ ಇಷ್ಟೇ, ಈ ಕೇಸಿನ ಇಷ್ಟಕ್ಕೆ ಬಿಡಬೇಡಿ, ಯಾವುದೋ ಒಂದು ರೀತಿ ಹೇಳುತ್ತೆ ಅಂತ ಹೇಳಿ ಕೊನೆಗೆ ನೀವೇ ಕೈ ಬಿಟ್ಬಿಟ್ರೆ ನಮ್ಮ ಹೋರಾಟಕ್ಕೆ ವ್ಯರ್ಥವಾಗಿಬಿಡುತ್ತೆ. ಇಷ್ಟು ದಿವಸ ನಾವೆಲ್ಲ ಬಂದಿದ್ದೀವಿ ಅಂದ್ರೆ ಕೆಲಸ ಬಿಟ್ಟು ಅಂದ್ರೆ ನಿಮಗೋಸ್ಕರ ಬಂದಿದ್ದೇವೆ ಅಂತ ಹೇಳ್ತಾ ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕಂದ್ರೆ ಧಿಕ್ಕಾರ ಧಿಕ್ಕಾರ, ಈ ಆಡಳಿತ ವ್ಯವಸ್ಥೆಗೆ ಧಿಕ್ಕಾರ ಅಂತ ಹೇಳ್ಬೇಕು. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.